ನಲ್ಲಿ ಎಷ್ಟು ದಿನದ ಮುಂಚೆ ಕೊಡಬೇಕು?
ಅಲ್ಲಲ್ಲ, ಸೀದಾ 149
Please sit down.
Sir, ಒಂದ್ ನಿಮಿಷ ಕೇಳ್ರೆ, ನೀವು ಕೇಳ್ಬೇಕಾದ್ರೆ
also.
Ranganath, Ranganath ಕೂತ್ಕೊಳ್ಳಿ.
ನಾನು ಕೇಳಿದೇನೆ ಇಲ್ಲ. 147 ನಲ್ಲಿ ಇಂತ ಇಷ್ಟೇ ದಿನದಲ್ಲಿ ಕೊಡಬೇಕು ಅನ್ನೋದು ಎಲ್ಲೂ ನಮೂದನೆ ಆಗಿಲ್ಲ. ಅದಕ್ಕೆ ನಾನು ಪಾರ್ಲಿಮೆಂಟರಿ ಪ್ರಾಕ್ಟೀಸ್ಗೆ ಹೋಗಿದ್ದೀನಿ. ನೀವು ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಅನ್ನೋ ಚರ್ಚೆ ನಡೀತಿದೆ, ನೀವು ಕೊಡಿ, ರೂಲಿಂಗ್ ಕೊಡಿ.
ಓಕೆ,
ಅದಾದ ನಂತರ ರಾಯರೆಡ್ಡಿ ಅವರೇ ಮುಂದಿನ ಓದಿದ್ದೇನು ಅಂತ ಕೇಳಿದ್ರೆ, ನಿರ್ಣಯದಲ್ಲಿ ಚರ್ಚೆಗಳು ಇಲ್ಲ.
ಈಗ ರಾಯರೆಡ್ಡಿ ಎಲ್ಲಿ ಇಂಪಾರ್ಟೆಂಟ್, ನಾನು ಎಲ್ಲಿ ಇಂಪಾರ್ಟೆಂಟ್? ಈಗ ಯಾಕೆ ಬೇಡ ಅವ್ರು ಹೇಳ್ದಕ್ಕೆ ಯಾಕೆ ನೀವು ಕನ್ವಿನ್ಸ್ ಮಾಡ್ತೀರಿ?
ನಿಮಗೆ ಕನ್ವಿನ್ಸ್ ಮಾಡ್ತಾ ಇರೋದು. ಆಯ್ತು ಆಯ್ತು ಬೇಡ ಆಯ್ತು. ರೂಲ್ಸ್ ಅಲ್ಲಿ ಏನ್ ಹೇಳ್ತಾ ಇದೆ? ಒಂದ್ ನಿಮಿಷ, ರೂಲ್ಸ್ ಏನ್ ಹೇಳ್ತಾ ಇದೆ?
100 ಜನ 100 ಮಾತಾಡ್ತಾರೆ.
ಅಲ್ಲ, ರೂಲಿಂಗ್ ಕೊಟ್ಮೇಲೆ ಮತ್ತೆ ಹಾಕ್ಬೇಕು.
147ರಲ್ಲಿ ಎರಡನೇ ಪಾಯಿಂಟ್, 147ರಲ್ಲಿ ಎರಡನೇ ಪಾಯಿಂಟ್ ಏನ್ ಹೇಳ್ತಾ ಇದೆ? ವ್ಯಂಗ್ಯ ಮಾತುಗಳು, ಆಪಾದನೆಗಳು ಅಥವಾ ಮಾನನಷ್ಟ ಹೇಳಿಕೆಗಳನ್ನ ಇರಕೂಡದು ಅಂತ ಹೇಳಿದೆ.
ವೇಟ್ ಒನ್ ಸೆಕೆಂಡ್. ಓಕೆ, ಅದು ಮತ್ತೆ ಬರ್ತಾನೆ.
ನೀವು ಇದ್ರಲ್ಲಿ ಏನ್ ಸೇರಿಸಿದಿರಿ?
ಈಗ ಅದು ಮುಗಿಲಿ, ಇದ್ದೇ ಬರ್ಲಿ ಬಗ್ಗೆ ಈಗ ಆಗಲ್ಲ ಆಗಲ್ಲ.
ಯಾಕೆ ಬರ್ತೀರ ಆಮೇಲೆ? ಒಂದ್ ನಿಮಿಷ ಸರ್, ನಿಮಗೆ ಯಾವ್ದು ಬೇಕಾದ್ರೆ ಮಾತ್ರ ತಗೊಳ್ಳೋದಲ್ಲ. ಇಲ್ಲಿ ವ್ಯಂಗ್ಯ ಮಾತುಗಳನ್ನ ಹೇಳ್ಬಾರ್ದು ಅಂತ ಹೇಳಿದ ನಂತರ ಅನ್ನ ಕಸಿದುಕೊಂಡು ಉಳ್ಳವರನ್ನು ಇನ್ನಷ್ಟು ಶ್ರೀಮಂತರಾಗಿ ಮಾಡುವಂತ ಯೋಜನೆ ಅಂತ ಸೇರಿಸ್ತೀರಿ.
ಕೇಂದ್ರ ಸರ್ಕಾರ ತಪ್ಪು ಮಾಡಿದ್ರೆ ಅದನ್ನ ಹಾಕಿದ್ದೇವೆ.
ಈಗ ಆಯ್ತು, ಒಂದ್ ಸೆಕೆಂಡ್.
ರೈತರ ಹಕ್ಕುಗಳನ್ನು ಕಸಿದುಕೊಳ್ಳಲಾಗಿದೆ, ಆಧುನಿಕ ಗುಲಾಮಗಿರಿಗೆ ತಳ್ಳುವ ಪ್ರಯತ್ನ ಆಗಿದೆ.
ಅದನ್ನು ಚರ್ಚೆ ಮಾಡುವಾಗ ಮಾಡಿ.
ಇದು ಚುಚ್ಚು ಮಾತುಗಳಲ್ವಾ?
ನಿಮ್ಮ ಚರ್ಚೆಯಲ್ಲಿ ಮಾತಾಡಿ, ನೀವು ನಿಮ್ಮ ಚರ್ಚೆಯಲ್ಲಿ ಮಾತಾಡಿ, ಚರ್ಚೆಯಲ್ಲಿ ನೀವು ಚರ್ಚೆಯಲ್ಲಿ ಮಾತಾಡಿ, ನಿಮ್ಮ ಚರ್ಚೆಯಲ್ಲಿ ಮಾತಾಡಿ, ನಿಮ್ಮ ಚರ್ಚೆಯಲ್ಲಿ ಮಾತಾಡಿ.
ಇದು ಚುಚ್ಚು ಮಾತುಗಳಲ್ವಾ? ನಿಮ್ಮ ಹೈಕಮಾಂಡ್ ತೃಪ್ತಿ ಮಾಡ್ಬೋದು ನೀವು. ಚರ್ಚೆ ಮಾಡಬಹುದು, ನಿಯಮದಲ್ಲಿ ಬರಲ್ಲ ಅದು, ನಿಯಮದಲ್ಲಿ ಬರಲ್ಲ ಅದು. ಚರ್ಚೆಯಲ್ಲಿ ಬರಲ್ಲ ರೀ.
ಒಂದ್ ಸೆಕೆಂಡ್.
ನೀವು ತಗೊಳ್ಬೇಕಾದ್ರೆ ಕ್ರಮ ತಗೊಳ್ಬೇಕದು, ಆಮೇಲೆ ಚರ್ಚೆ
ಈಗ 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 ನೋಡಿ,
ನೀವು ನಿಯಮದ ಪ್ರಕಾರ ನಡೆಸಲ್ಲ ಸದನನ.
ನಿಯಮ ನಿಮ್ಮ ಮಾತಾಡಿ. ಅವ್ರು
ಮಾನ್ಯ
ನೀವು
ಎಷ್ಟು ಕೇಳಿದ್ರೆ ಎಷ್ಟು ಅಷ್ಟೇ.
ಅಧ್ಯಕ್ಷರೇ,
ನಿಯಮದ ಪ್ರಕಾರ ಸದನ ನಡೆಸಲ್ಲ.
ಹೌದಪ್ಪ, ನಿಮ್ಗೆ ಅವ್ರಿಗೆ ಆಸಕ್ತಿ ಇಲ್ಲ, ನಿಮ್ಗೆ ಆಸಕ್ತಿ ಇಲ್ಲ, ನಾವೇನ್
ಆಸಕ್ತಿ
ರೂಲಿಂಗ್ ಕೊಟ್ಟಾಯ್ತು.
ಮಾಡುದು? ಮತ್ತೆ ನಿಮ್ಗೆ ಆಸಕ್ತಿ ಇರುವುದಿಲ್ಲ.
ಕೂತ್ಕೊಳ್ರಿ, ಎಷ್ಟು ಸಾರಿ ಮಾತಾಡ್ತೀರಿ?
ರೂಲ್ಸ್ ನಾನು ಹೇಳ್ತೇನೆ,
ಆಸಕ್ತಿ ಪ್ರಕಾರ ಸದನ ನಡೆಸ್ತಾ ಇಲ್ಲ ನೀವು.
ನಿಮ್ಮ
ನೀವು ರೂಲ್ಸ್ ಪ್ರಕಾರ ಇದೆ,
ರೂಲ್ಸ್ ಪ್ರಕಾರ ಸದನ ನಡೆಸ್ತಾ ಇಲ್ಲ
ಈ
ರೂಲ್ಸ್ ಪ್ರಕಾರ ಸದನ
ನೀವು.
ಸದನ ನಡೆಯೋದು
ನಡೀತದೆ.
ಎಲ್ಲಿದೆ
ನಿಯಮಾವಳಿಗಳ ಪ್ರಕಾರ.
ನೀವ್ ಹೇಳಿ
ಪಾರ್ಲಿಮೆಂಟರಿ ಪ್ರಾಕ್ಟೀಸ್ ಎಲ್ಲಿದೆ?
ಬಾಲಕೃಷ್ಣ.
Rule number 147 is very very clear.
ಈಗ ಒಂದ್ ಸೆಕೆಂಡ್ ಶಿವಲಿಂಗ
ಅವ್ರು ಬೈಕೌಟ್ ಮಾಡ್ತಾರೆ ತಡ್ರಿ.
ಅಲ್ಲಿ there is no time limit,
ಅವರೇ,
sir, ನೀವು ಸರ್ವಾಧಿಕಾರದಿಂದ ಉತ್ತರಿಸಕ್ಕಾಗಲ್ಲ
ಯಾವಾಗ್ಲಾದ್ರೂ ಮಂಡಿಸ್ಬೋದು ಅಂತ ಇದೆ.
ಅಲ್ಲ ಇದರಲ್ಲಿ ಕೊಡಿದೆ.
ಮಾನ್ಯ ಸಭಾಧ್ಯಕ್ಷರೇ,
ಅದರಿಂದ
ಈಗ ಸದಸ್ಯರು ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್.
ಸರ್ವಾಧಿಕಾರದಿಂದ ಯಾರು ಉತ್ತರಿಸಕ್ಕಾಗಲ್ಲ.
ಈಗ ಒಂದ್ ಸೆಕೆಂಡ್ ಮಾತಾಡ್ತೀನಿ. ಈಗ ಸುನೀಲ್ ಅವರು ಒಂದು ಪ್ರಶ್ನೆ ಎತ್ತಿದ್ರು, ನಿಮ್ಮ 147 ನಿಯಮ ಇದರಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಲಿಲ್ಲ, ಅದು procedure and practice of parliament ಅಂತ ಇದರಲ್ಲಿ ಅದರಲ್ಲಿ ವಿಚಾರಗಳು ಇದೆ ಅಂತೇಳಿ ಅಲ್ಲಿ ಬಹಳ ಸ್ಪಷ್ಟವಾಗಿದೆ. There is no particular period of notice for moving a statutory resolution and wait, ನಾನು ಕೊಡಿಮೆ ಕೊಲ್ಸೆ ನಾನು. There is no particular period of notice for moving a statutory resolution unless the period itself is prescribed in the particular article of the Constitution or in the section of the statute under which it is tabled. ಈ ಬುಕ್ ಅವರಿಗೆ ತೋರಿಸಿ. ಓಕೆ, ಅದಾದ ಪೇಜ್ ನಾನು ಬುಕ್ಕೆ ಕಳಿಸ್ತೇನೆ. ಪೇಜ್ ನಂಬರ್ ಯಾಕೆ ನಿಮಗೆ?
ಎಷ್ಟು ಕ್ವಶನ್ಗೆ ಉತ್ತರ ಹೇಳಿದ್ರು ಸರ್
ಆ ಬುಕ್ ಕಳಿಸ್ತೇನೆ ನಾನು.
ಸಭಾಧ್ಯಕ್ಷರೇ,
ಅವ್ರಿಗೆ?
ಸಣ್ಣಾಗ ಇಂಥದ್ದನ್ನೆಲ್ಲ ಸುಮ್ಮನೆ ಹಿಡ್ಕೊಂಡು
ಸಭಾಧ್ಯಕ್ಷರೇ,
ಸರ್, ಅವರೇ ಮಾತು ಕೊಟ್ಟಿದ್ರಲ್ಲ ಸರ್,
ಮಾತಾಡಿಕೊಂಡು ಅಂತ ಹೇಳಿದ್ರೆ
ಸಭಾಧ್ಯಕ್ಷರೇ,
ಇದಾದ್ಮೇಲೆ ಮಾತಾಡ್ಕೊಳ್ಳಿ ಅಂತ.
ನೋಡಿ,
149 ದಯಮಾಡಿ.
ಬೇಡ ಬೇಡ ಅಲ್ಲ, ಆಯ್ತಲ್ಲ. ರೂಲಿಂಗ್ ಕೊಟ್ಟಿದೆ ಮುಖ್ಯ.
149, it is your prerogative.
ನಾನು ಏನ್ ಹೇಳಿದ್ದೇನೆ, 149 ಹೇಳ್ಬಿಟ್ಟಿದ್ದೇನೆ ಆಲ್ರೆಡಿ.
Jayachandra ಮಾತಾ ಒಂದ್ ಸೆಕೆಂಡ್ ಆಯ್ತಪ್ಪ, ಹಿರಿಯರು ಜಯಚಂದ್ರ ಹೇಳ್ತಾರೆ ಕೇಳಿ.
ನಾನು ಜಯಚಂದ್ರ ಅವ್ರು ಹೇಳ್ತಾ ಇರೋದು, ತಮ್ಮ ರಿಕ್ವೆಸ್ಟ್ ಮಾಡೋದು ಅಲ್ಲಲ್ಲ, 149 is applicable here.
ಹೌದು, ಅವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಆಮೇಲೆ ಅಧ್ಯಕ್ಷರೇ, ಮುಂದುವರೆದು ಒಂದೇ ಸೆಕೆಂಡ್ ಅಲ್ಲಿ ನಾನು ಮಾತು ಮುಗಿಸ್ತೇನೆ. ನೋಡಿ, ಇಲ್ಲಿ Kaul and Shakdher book ಅಲ್ಲೂ ಕೂಡ ಸ್ಪಷ್ಟವಾಗಿ ತಾವು ಹೇಳಿದ್ದನ್ನೇ ಹೇಳಿದ್ದಾರೆ. Government resolutions, though no period of notice has been prescribed for the government resolutions in actual ಅಲ್ಲ, ಮತ್ತೆ ಅದನ್ನೇ ನಾನು ಹೇಳ್ತಾ ಇರೋದು.
ಹೇಳಿದ್ದೇವೆ ಅದನ್ನು.
There is no, we are following this is as a rules book, Kaul and Shakdher.
Okay, ಮಾನ್ಯ ಮುಖ್ಯಮಂತ್ರಿ
ಅಧ್ಯಕ್ಷರೇ, ನೀವು ಪೀರಿಯಡ್ ಆಫ್ ನೋಟಿಸ್ ಬಗ್ಗೆ ಇನ್ನೊಂದು ಪಾರ್ಲಿಮೆಂಟ್
ಮಾಡಿ. ಅದಿದ್ದೆಲ್ಲ ಸುಮ್ಮನೆ ಹುಡ್ತಾನೆ. ನಿಮ್ಗೆ ಆಸಕ್ತಿ ಇಲ್ಲ, you don't have interest
ಮಾನ್ಯ ಅಧ್ಯಕ್ಷರೇ, ನೀವು
ಆಗ್ಬೇಕಲ್ಲ ಇದ್ರ ಬಗ್ಗೆ.
to discuss ಅಷ್ಟೇ, ಬೇರೆ ಏನಲ್ಲ.
ruling ಕೊಟ್ಟ ಮೇಲೆ ಎಷ್ಟು ಸಾರಿ ಚರ್ಚೆ ಮಾಡೋದು?
ಅಲ್ಲಲ್ಲ, ಚರ್ಚೆ ಆಗ್ಬೇಕಲ್ಲ ಇದ್ರ ಬಗ್ಗೆ.
You don't, ನಿಮ್ಗೆ interest ಇಲ್ವಾ ಭಯ ನಮ್ಗೆ ಗೊತ್ತಿಲ್ಲ, but you not doing, you don't have interest.
I can't understand.
ನೀವು ಮಾತಾಡಿ.
ಅಲ್ಲ, ಇಲ್ಲಿ ಇಂಟ್ರೆಸ್ಟ್ ಪ್ರಶ್ನೆ ಇಲ್ಲ, ಇಲ್ಲಿ ಪೀರಿಯಡ್ ಆಫ್
ಸಿಎಂ
ಎಲ್ಲ ಇಯರ್
ನೋಟಿಸ್ ಬಗ್ಗೆ
ಮಾತಾಡ್ಬಿಡ್ರಿ, ಸಿಎಂ ಸರ್
ಫೋನ್ ಹಾಕಿ, ಕಿವಿಗೆಲ್ಲ ear phone hockey discuss ತಗೊಳ್ಳಿ.
ಇದೆ. A member is required to give not less than 15 days clear notice of a notice for the purpose of counting not less than 15
ಇದೆಲ್ಲ ಎಲ್ಲ ಆಯ್ತು, ತಗೊಳ್ಳಿ, ಆಯ್ತು, ನೀವು ಮಾತಾಡಿ. ಏನ್ ಹೇಳಿ ಅದನ್ನೇ ಒಂದಕ್ಕೊಂದು ಹೇಳ್ತಾ ಇರ್ತಾರೆ.
147 is very very clear.
clear days the date on which if admitted will be put down.
146 minister ಅಲ್ದೇದವ್ರಿಗೆ, government ನಲ್ಲಿ ಇಲ್ದೇದವ್ರಿಗೆ, ಬೇರೆ ಮೆಂಬರ್ಗೆ 146(7) is very clear.
ಬಹಳ ಸ್ಪಷ್ಟ ಆಗಿದೆ.
ಅದರಿಂದ ನೀವು ರೂಲಿಂಗ್ ಕೊಟ್ಟಾಗಿದೆ. ಈಗ ನಾನು ಪ್ರಾರಂಭ ಮಾಡ್ತೀನಿ ಚರ್ಚೆನ. ಆಮೇಲೆ ಅವರು ಚರ್ಚೆ ಭಾಗವಹಿಸ್ಲಿ. ಚರ್ಚೆನಲ್ಲಿ ವಿರೋಧ ಮಾಡೋದಿದ್ರೆ ಮಾಡ್ಲಿ, ನಮ್ದೇನ್ ತಕರಾರಿಲ್ಲ. ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ಸ್ಪಷ್ಟನೆ ಬರಲಿ.
ಏನ್ ಸ್ಪಷ್ಟನೆ ಕೊಟ್ಟಾಯ್ತಲ್ರಿ?
ಇದರಲ್ಲಿ ಪೀರಿಯಡ್ ಆಫ್ ನೋಟಿಸ್ ಬಗ್ಗೆ ಇದೆ, ಪಾರ್ಲಿಮೆಂಟರಿ ಪ್ರೊಸೀಜರ್ಸ್ ಬಗ್ಗೆ ಇದೆ ಅಲ್ಲ.
ಆಯ್ತು, ಅದು ನಾನು ಮತ್ತೆ ನೋಡಿ, ನಿಮ್ಗೆ ಆಸಕ್ತಿ ಇಲ್ಲ, ಬಹಳ ಸ್ಪಷ್ಟವಾಗಿದೆ. ಅದಕ್ಕೆ ನೀವು ಮುಂದುವರಿಸಿ, ಅವರಿಗೆ ಉತ್ತರ ಕೊಡ್ಲಿಕ್ಕೆ ಹೋಗುದಿಲ್ಲ.
ಆಸಕ್ತಿ ಇಲ್ಲದೆ ಇರೋ ಪ್ರಶ್ನೆ ಇಲ್ಲ,
ನೀವು ಕಂಟಿನ್ಯೂ ಮಾಡಿ.
ಇವ್ರಿಗೆ ಆಸಕ್ತಿ ಇಲ್ಲ ಅಂತ ಅದರಿಂದ ವಿರೋಧ ಮಾಡಬೇಕು ಅಂತ ಮನಸ್ಸು ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಆಸಕ್ತಿ ಇಲ್ಲದೆ ಇರೋ ಪ್ರಶ್ನೆ ಇಲ್ಲ, ಆಸಕ್ತಿ ಇರೋದಕ್ಕೆ ಸದನದಲ್ಲಿದೆ ನಾವು.
ಮೇಲ್ಗಡೆ ಅವರೆಲ್ಲ ನೋಡ್ತಾ ಇದ್ದಾರೆ.
ಇದು ಹೇಳಿ, ಇದ್ರ ಬಗ್ಗೆ ಸ್ಪಷ್ಟನೆ ಕೊಡಿ ನೀವು.
ಮೇಲ್ಗಡೆ ಅವ್ರನ್ನ ತೃಪ್ತಿ ಮಾಡಕ್ಕೋಸ್ಕರವಾಗಿ ಇವ್ರನ್ನೆಲ್ಲ ಈ ತರ ಮಾಡ್ತಾ ಇರೋದು.
ನೀವು ಮೆಜಾರಿಟಿ ಇದೆ ಅಂತ ನಿಮ್ಗೆ ಏನ್ ಬೇಕಾದ ಸದನದ ನಡಾವಳಿ ಇಲ್ಲ ಸರ್.
ನೀವ್ಯಾರು ತೃಪ್ತಿ ಮಾಡಾಕತ್ತೀರಿ?
ಮೆಜಾರಿಟಿ ಇದೆ ಅಂತ ಹೇಗ್ ಬೇಕಾದ್ ಮಾಡೋದು,
ಇಲ್ಲ, ಹೌದೌದು, ಏನ್ ಬೇಕಾದ್ರೂ ಮಾಡೋದಲ್ಲ, ನಿಯಮಾವಳಿಗಳ ಪ್ರಕಾರ ಮಾಡೋದು.
ಬಹುಮತ ಇದೆ ಅಂತ ಹೇಗ್ ಬೇಕಾದ್ ಮಾಡೋದು,
ಬೆಲ್ಲದ್
ಏನ್ ಬೇಕಾದ್ರೂ
ಸದನದ ನಡಾವಳಿ ಇದೆ ಅಲ್ಲ.
ಬೆಲ್ಲದ್ ಬೆಲ್ಲದ್ ಸರ್ಕಾರ ಮಂಡಿಸಿದ ನಿರ್ಣಯ ಕ್ರಮಬದ್ಧವಾಗಿದೆ.
ಮಾಡಕ್ಕಲ್ಲ ಸರ್ಕಾರ ಇರೋದು, ನಿಯಮಾವಳಿಗಳ ಪ್ರಕಾರ ಮಾಡೋದು.
ಅದಕ್ಕೆ ನಾನು ಮುಂದೆ ಅವಕಾಶ ಮಾಡಿಕೊಡ್ತೇನೆ, ಮುಂದುವರಿಸಿ.
ಅಲ್ಲ, ಯಾವ ನಿಯಮದ ಪ್ರಕಾರ ಕ್ರಮಬದ್ಧವಾಗಿದೆ?
ನೀವು ಮುಂದೆ ಅದು ಮತ್ತೆ ನಿಮ್ಗೆ ಹೇಳ್ತೇನೆ, ನೀವು ಮುಂದುವರಿಸಿ.
ಯಾವ ನಿಯಮದ ಪ್ರಕಾರ ಇದೆ ಕ್ರಮಬದ್ಧವಾಗಿದೆ?
ಮುಖ್ಯಮಂತ್ರಿಗಳೇ ಮುಂದುವರಿಸಿ.
ನೀವು ಹಿಂಗೆ ಸದನದ ನಿಯಮವನ್ನ
ನೀವ್ ಹಿಂಗೆ ಅದನ್ನ ಹೇಳಿ, ನಿಮ್ಗೆ ಏನಾದ್ರು ಒಂದು ಮಾತಾಡ್ತಾ ಇರ್ಬೇಕಷ್ಟೇ.
ವ್ಯಂಗ್ಯ ಮಾತುಗಳನ್ನು ಹೇಳಬಾರ್ದು, ಚುಚ್ಚುಳೆ ಮಾತುಗಳನ್ನು ಹೇಳಬಾರ್ದು ಅಂತಿದೆ.
ನಿಯಮದ ಉತ್ತರ ಮಾತಾಡಿಯಪ್ಪ.
ನಿರ್ಣಯದಲ್ಲಿ ಏನ್ ಸೇರಿಸಿದಿರಿ ನೀವು?
ಅಧ್ಯಕ್ಷರವ್ರು ಹೊರಗೋಗ್ತಾರೆ ದಯವಿಟ್ಟು.
ಈಗ ಅಲ್ಲಿಗೆ ಬಂದ್ರಿ, ಇದೆಲ್ಲ ಹೋಯ್ತಾ?
ಬರ್ಲೇಬೇಕಲ್ಲ ಎಲ್ಲದು. ನೀವು ಅದನ್ನ ಪಾಸ್ ಮಾಡಿಲ್ಲ ಅಂದ್ರೆ ಇನ್ನೇನ್ ಮಾಡೋದು ನಾನು ನಿಮಗೆ?
147 ಅಲ್ಲಿ ಹೋಯ್ತು. ನಿಮ್ಮೆಲ್ಲ ಕೇಳಿದ್ರು ಉಂಟಲ್ಲ.
ಅಲ್ಲ, ನೀವು ಆ ಪೀಠದಲ್ಲಿ ಕೂತ್ಕೊಂಡು ನಿಯಮನ ಕೇಳಕ್ಕೆ ತಯಾರಿಲ್ಲ ನೀವು ಅಂದ್ರೆ.
ಅಲ್ಲ ಅಧ್ಯಕ್ಷರೇ, ವ್ಯಂಗ್ಯದ ಮಾತುಗಳೆಲ್ಲಿದೆ?
ಮಾನ್ಯ ಅಧ್ಯಕ್ಷರೇ, ನೋಟಿಸಿನ ಅವಧಿ ಬಗ್ಗೆ ಸ್ಪಷ್ಟತೆ ಇದೆ. ಒಂದು
ಅಧ್ಯಕ್ಷ,
ಮಾನ್ಯ
149
10ಕ್ಕೆ ಕಡಿಮೆ ಇಲ್ಲದ ಮತ್ತು
ಅಧ್ಯಕ್ಷರೇ,
ಅಧ್ಯಕ್ಷರೇ, 149
21ಕ್ಕೆ
ಮನ್ರೇಗಾ
ಅಪ್ಲಿಕೇಬಲ್.
ಹೆಚ್ಚಿಲ್ಲದ ಪೂರ್ಣ ದಿನಗಳ ನೋಟಿಸ್ ಅನ್ನು ನೀಡುವುದು ಅಗತ್ಯವಾಗಿದೆ.
ಈ ನಿಯಮದ ಪ್ರಕಾರ ಇಲ್ಲ ಅನ್ನುವಂಥದ್ದನ್ನ
ಕಾಯ್ದೆಯನ್ನ ಮಹಾತ್ಮ ಗಾಂಧೀಜಿ
ಮೊಸರ ಕಲ್ಲು ಹುಡುಕ್ತಾರ.
ಪೂರ್ಣ ದಿನಗಳನ್ನು ಲೆಕ್ಕ ಹಾಕುವ
ರಾಷ್ಟ್ರೀಯ
ಕಾಂಗ್ರೆಸ್ ಹೈಕಮಾಂಡಿಗೆ
ಉದ್ದೇಶಕ್ಕಾಗಿ
ಉದ್ಯೋಗ ಖಾತ್ರಿ ಯೋಜನೆ ಅದರ ಕಾಯ್ದೆಯನ್ನ
ಮನವೊಲಿಸಬೇಕು ಅನ್ನುವಂತ ಪ್ರಯತ್ನ ಇದೆ ಅಷ್ಟೇ. ರಾಜ್ಯದ ಜನರ ಹಿತ ಕಾಪಾಡಬೇಕು ಅಂತಿಲ್ಲ.
ಡಿಸೆಂಬರ್ 17ನೇ ತಾರೀಕು ಶುರು ಮಾಡಿದ್ದಾರೆ.
ಧಿಕ್ಕಾರ, ಧಿಕ್ಕಾರ, ಬಿಜೆಪಿ ಹೈಕಮಾಂಡ್ಗೆ ಮನವೊಲಿಸುವ
18ನೇ ತಾರೀಕು ಪಾಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ತರಾತುರಿಯಾಗಿ.
ಮಾಡ್ಬಿಟ್ರು.
ಬಿಜೆಪಿಗೆ
ಯಾರ ಜೊತೆನೂ, ರಾಜ್ಯಗಳ ಜೊತೆನೂ ಚರ್ಚೆ ಮಾಡಿಲ್ಲ, ಜನಗಳ ಜೊತೆನೂ ಚರ್ಚೆ ಮಾಡಿಲ್ಲ.
ಧಿಕ್ಕಾರ, ಧಿಕ್ಕಾರ,
ಇದು ಮಾಡಿ
ರಾಜ್ಯದ ಹಿತ ಕಾಪಾಡಬೇಕು ಅನ್ನೋದಿಲ್ಲ,
ಧಿಕ್ಕಾರ, ಧಿಕ್ಕಾರ,
VBG
ಧಿಕ್ಕಾರ, ಧಿಕ್ಕಾರ.
Ram G ಕಾಯ್ದೆಯನ್ನು
ಕೋನ್ ರೆಡ್ಡಿ ಅವರಿಗೆ ಧಿಕ್ಕಾರ,
ರಾಜ್ಯದ ಹಿತ ಕಾಪಾಡಬೇಕು ಅನ್ನೋದಿಲ್ಲ,
ಇದರಿಂದ ಏನಾಗಿದೆ ಅಂತಂದ್ರೆ,
ಯಾರಿಗೋ ಹೈಕಮಾಂಡಿಗೆ ಮನವೊಲಿಸಬೇಕು ಅನ್ನುವಂತ ಪ್ರಯತ್ನ ಇದೆ
ನಾವು ನೀವು
ಧಿಕ್ಕಾರ.
ಅಷ್ಟೇ.
ಮಾತಾಡುವಾಗ್ಲೂ ನಾವು ಹಿಂಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ.
ಹೈಕಮಾಂಡ್ ಮನವೊಲಿಸಬೇಕು ಅಂತ
ನಾವು ಇಷ್ಟು ಜನ ಇದ್ದೀವಿ, ನಾವು ಎಲ್ಲ ನೀವು ಮಾತಾಡುವಾಗ ಮಾತಾಡಕ್ ಬಿಡಲ್ಲ, ನಾವು ಮಾತಾಡಕ್ ಬಿಡಲ್ಲ ನಾವು. ಈ ತರ ಎಲ್ಲ ಅಡ್ಡಿಪಡಿಸ್ತಕ್ಕಂಥದ್ದು ಇದೆಯಲ್ಲ, ಇವ್ರನ್ನೆಲ್ಲ ಹೊರಗಾಕ್ಬಿಟ್ಟು ಮಾಡ್ಬೇಕಾಗುತ್ತೆ ನಾವು,
ಹೈಕಮಾಂಡಿನ ಅಣತೆಯಂತೆ ಈ ಸರ್ಕಾರ ನಡೀತಾ ಇದೆ.
ನಿರ್ಣಯ ಪಾಸ್ ಮಾಡಿ.
ಇವರಿಗೆ ರಾಜ್ಯದ ಹಿತ ಕಾಪಾಡೋ ಅಗತ್ಯ ಇಲ್ಲ.
ಹೊರಗಾಕ್ಬಿಟ್ಟು ಮಾಡ್ಬೇಕಾಗುತ್ತೆ.
ಹೈಕಮಾಂಡ್ಗೆ ತೃಪ್ತಿ ಪಡಿಸಬೇಕಾಗಿದೆ. ಇವರು ಕುರ್ಚಿ ಭದ್ರಪಡಿಸ್ಕೊಳ್ಬೇಕಾಗಿದೆ. 40% ಕೊಡ್ಲಿಕ್ಕಾಗದೆ ಸರ್ಕಾರ ದಿವಾಳಿ ಆಗಿದೆ.
ಇವರಿಗೆ JJM ದುಡ್ಡು ಬಿಡುಗಡೆ ಮಾಡಕ್ಕಾಗಿಲ್ಲ, 13,000 ಕೋಟಿ ಬಿಡುಗಡೆ ಮಾಡಕ್ಕಾಗಿಲ್ಲ.
ಸರ್ಕಾರ ದಿವಾಳಿ ಆಗಿದೆ. ಸರ್ಕಾರ ದಿವಾಳಿ ಆಗಿದೆ.
15ನೇ ಹಣಕಾಸಿನ ಆಯೋಗ ಡಿಸ್ಕಸ್ ವಿಶೇಷ ಅನುದಾನ ಅಂತ ಕೊಡಕ್ಕಾಗಿಲ್ಲ ನಿಮ್ ಕೈಲಿ.
ಅದಕ್ಕೆ 40% ಕೊಡಕ್ ಆಗ್ತಾ ಇಲ್ಲ ಇವರಿಗೆ. 40% ಕೊಡಕ್ ಆಗ್ತಾ ಇಲ್ಲ, ದಿವಾಳಿ ಆಗ್ತೀರಿ.
ಬಜೆಟ್ ನಲ್ಲಿ ಹೇಳಿರ್ತಕ್ಕಂಥದ್ದನ್ನೇ ಕೊಡಕ್ಕಾಗಿಲ್ಲ ನಿಮ್ ಕೈಲಿ.
ದಿವಾಳಿ ಆಗಿದೆ. ದಿವಾಳಿ.